Hello, hi, ನಮಸ್ಕಾರ ಎಲ್ರಿಗೂ. ನಾನು ನಿಮ್ಮ ಪ್ರೀತಿಯ Bhavani Rachan. Welcome back to my YouTube. ಮೊದಲನೇದಾಗಿ ಈ ಒಂದು ವ್ಲಾಗ್ ಇಷ್ಟು ಲೇಟಾಗಿ ನಿಮ್ಮೆಲ್ಲರ ಜೊತೆ ಶೇರ್ ಮಾಡ್ತಿರೋದಕ್ಕೆ ಸಾರಿ ಕೇಳ್ತೀನಿ ಆಯಿತಾ. Because ನಿಮಗೆ ಗೊತ್ತಿರೋ ಹಾಗೆ ನನ್ನ ಇನ್ಸ್ಟಾಗ್ರಾಮ್ ರೀಲ್ಸಲ್ಲಿ ಶೇರ್ ಮಾಡಿರೋ ಹಾಗೆ ಹುಷಾರಿಲ್ಲದೆ ಕಾರಣ ಯಾವುದೇ ರೀತಿ ವ್ಲಾಗ್ ಲೈಕ್ ಶ್ರಾವಣದ ಹಿಂದಿನ ದಿನದ ವ್ಲಾಗ್ಸ್ ಲೈಕ್ ಆ ಟೈಮಲ್ಲಿ ತೆಗೆದಿದ್ದ ವೀಡಿಯೋಸ್ ಎಲ್ಲನೂ ಏನೂ ಶೇರ್ ಮಾಡೋದಕ್ಕೂ ಆಗಲಿಲ್ಲ. ಬಟ್ ಈಗ ಎಲ್ಲನೂ ನಿಮ್ಮ ಜೊತೆ ಒಂದೊಂದೇ ವ್ಲಾಗಲ್ಲಿ ಶೇರ್ ಮಾಡ್ಕೋತೀನಿ ಆಯಿತಾ. ಆ್ಯಂಡ್ ಈ ಒಂದು ಕಂಪ್ಲೀಟ್ ವ್ಲಾಗ್ ಬಂದು ಅಮ್ಮನ ಮನೇಲಿ ಪ್ರತಿ ವರ್ಷ ಶ್ರಾವಣದ ಕೊನೆ ಶನಿವಾರದಂದು ಯಾವ ರೀತಿ ಶನಿ ಮಹಾತ್ಮ ದೇವ್ರ ಕಥೆಯನ್ನು ಮಾಡ್ತಾರೆ, ಏನೆಲ್ಲ ಪೂಜೆಗೆ ಸಿದ್ಧತೆಗಳಿರುತ್ತೆ ಆ್ಯಂಡ್ ಕಂಪ್ಲೀಟ್ ಪೂಜೆ ಹೇಗಿರುತ್ತೆ, ಯಾರೆಲ್ಲ ಬಂದಿದ್ರು, ಏನೆಲ್ಲ ವ್ಯವಸ್ಥೆ ಇತ್ತು ಅನ್ನೋದನ್ನ ಎಲ್ಲನೂ ಕಂಪ್ಲೀಟ್ಲಿ ನಿಮ್ಮ ಜೊತೆ ಶೇರ್ ಮಾಡ್ತಾ ಹೋಗ್ತೀನಿ ಆಯಿತಾ. ಆ್ಯಂಡ್ ತುಂಬಾ ಇಷ್ಟ ಆಗುತ್ತೆ ನಿಮಗೆ, because ಈ ರೀತಿ ಪೂಜಾ ಪುನಸ್ಕಾರಗಳನ್ನ ಎಲ್ಲನೂ ಮಾಡ್ಕೊಂಬಂದಾಗ್ಲೇ ದೇವರ ಆಶೀರ್ವಾದದಿಂದ ಜೀವನದಲ್ಲಿ ಪ್ರತಿ ಕ್ಷಣಕ್ಕೂ ನಾವು ಚೆನ್ನಾಗಿರೋದಕ್ಕೆ ಸಾಧ್ಯ. ಕೆಲವೊಬ್ರಿಗೆ ಗೊತ್ತಿರುತ್ತೆ ಆ್ಯಂಡ್ ಕೆಲವೊಬ್ರಿಗೆ ಗೊತ್ತಿರೋದಿಲ್ಲ. ಅಮ್ಮನ ಮನೇಲಿ ನಾನೊಂದು ರೀತಿ ಗಂಡು ಮಗು ಇದ್ದಂಗೆ, ಅದನ್ನು ನಾನು ಹೆಮ್ಮೆಯಿಂದ ಹೇಳ್ಕೊತೀನಿ. ಯಾವುದೇ ರೀತಿ ಹಬ್ಬ ಬರಲಿ ಮುಂಚಿತವಾಗಿ ನಾನು ನನ್ನ ಒಂದು ಏನೆಲ್ಲ ಕೆಲಸಗಳೈತೆ ಅದನ್ನು ಪ್ರಾಮುಖ್ಯತೆಯಿಂದ ಖಂಡಿತವಾಗ್ಲೂ ಎಲ್ಲನೂ ಪ್ರಿಪೇರೇಷನ್ ಶಾಪಿಂಗನ್ನು ಪೂರ್ವ ಸಿದ್ಧತೆ ಥರ ಮಾಡ್ಕೋತೀನಿ. ಸೊ ಈ ಒಂದು ಪೂಜೆಗೂ ಅಷ್ಟೇ ಎರಡು ದಿನ ಮುಂಚೆನೇ ಹೋಗಿದ್ವಿ. ಲಡ್ಡುಗೆ ಸ್ಕೂಲ್ ರಜಾ ಹಾಕಿಸ್ಕೊಂಡು ಕೂಡ, because ಅಷ್ಟು ಕೆಲಸ ಇರುತ್ತೆ ಆ್ಯಂಡ್ ಮನೇಲಿ ಅಪ್ಪ ಅಮ್ಮ ಮಾತ್ರ ಇರೋದ್ರಿಂದ ಎಲ್ಲನೂ ಸಿದ್ಧತೆ ಮಾಡ್ಕೊಳ್ಳೋದಕ್ಕೆ ಸ್ವಲ್ಪ ಕಷ್ಟ ಆಗೋದ್ರಿಂದ ನಾನು ರಾಜು ಸ್ವಲ್ಪ ಮುಂಚಿತವಾಗಿಯೇ ಹೋದ್ವಿ ಆಯಿತಾ. ಎಲ್ಲನೂ ಶಾಪಿಂಗ್ ಮಾಡಿದ್ವಿ ಆ್ಯಂಡ್ ನಮಗೆ ಏನೆಲ್ಲ ಪೂಜೆಗೆ ಬೇಕು ಅಂತ ಮೊದಲೇ ಪೂಜಾರಿಗಳು ಬರ್ಕೊಡೋದ್ರಿಂದ ಇನ್ನೂ ಈಸಿ ಆಗುತ್ತೆ. ಯಾಕಂದರೆ ಎಲ್ಲ ದೇವ್ರ ಥರ ಅಲ್ಲ ಅಲ್ವಾ, ಶನಿ ಮಹಾತ್ಮ ದೇವರು ಅಂದರೆ ಪರ್ಟಿಕ್ಯುಲರಾಗಿ ಈ ವಸ್ತು ಇಷ್ಟಿಷ್ಟೇ ಬೇಕು, ಹೀಗೆ ಬೇಕು, ಅದರಲ್ಲೂ ನವಗ್ರಹ ಸಾಮಾನು ಅಂತೆಲ್ಲ ಇರುತ್ತೆ. ಸೊ ಅದನ್ನು ಎಲ್ಲನೂ ಹಿಂದಿನ ದಿನದಲ್ಲಿ ಯಾವ ರೀತಿ ಎಲ್ಲ ಏನೆಲ್ಲ ಶಾಪಿಂಗ್ ಮಾಡಿದ್ವಿ ಅದನ್ನೆಲ್ಲ ಇದುವರೆಗೂ ನೋಡಿದ್ರಿ ಅಲ್ವಾ. ಸೊ ಇದು ಆಫ್ಟರ್ ಇದು ಶನಿವಾರ ಬೆಳಗ್ಗೆ ನಾವು ಅರ್ಲಿ ಮಾರ್ನಿಂಗ್ ಬೈ ಸಿಕ್ಸ್ ತರ್ಟಿಗೆಲ್ಲ ಮಾರ್ಕೆಟಲ್ಲಿದ್ವಿ. ನೋಡ್ಬೋದು ಕೆ ಆರ್ ಮಾರ್ಕೆಟ್, ಹೂವಿನ ಮಾರ್ಕೆಟ್ ಯಾವ ರೀತಿ ಇದೆ ಅಂತ. ಸೊ ಸಾಕಷ್ಟು ಸಲ ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ, because ನಾವು ಅಲ್ಲೇ ಹೂವನ ಪ್ರತಿ ಸಲ ಶಾಪಿಂಗ್ ಮಾಡಿರೋದ್ರಿಂದ ನಮಗೇನು ಅದು ಹೊಸತಲ್ಲ. ಯಾಕಂದರೆ ಯಾ ಯಾವ ಜಾಗದಲ್ಲಿ ಯಾವ ಹೂವು ಸಿಗುತ್ತೆ, ಹೆಂಗೆ ನಾವು ಬಾರ್ಗೇನ್ ಮಾಡಿ ಹೂವು ತೊಗೋಬೋದು ಪ್ರತಿಯೊಂದು ಕೂಡ ನನಗೆ ಗೊತ್ತಿದೆ. ಸೊ ಹಾಗಾಗಿ ನನಗೆ ಸ್ವಲ್ಪ ಈಸಿನೇ. ಆ್ಯಂಡ್ ನಿಮಗೆಲ್ಲ ಕೆ ಆರ್ ಮಾರ್ಕೆಟಲ್ಲಿ ಹೂವು ತೆಗಿಯೋದಕ್ಕೆ ಇಷ್ಟ ಆಗುತ್ತಾ? ಡೆಫಿನೆಟ್ಲಿ ಇಷ್ಟ ಆಗುತ್ತೆ. ಬಟ್ ಪ್ರತಿ ಸಲ ಹಬ್ಬಕ್ಕೂ ಇಲ್ಲೇ ತೆಗಿತೀರಾ, ಏನು ಏನು ಕತೆ ಅಂತ ನಂಗೆ ಕಮೆಂಟ್ ಮಾಡಿ ಆಯಿತಾ.
ಎಲ್ಲ ಥರದ ಹೂವನ್ನ ನಮಗೆ ಪೂಜಾರಿಗಳು ಬರ್ಕೊಟ್ಟಿದ್ರು. ಸೊ ಅದು ಎಲ್ಲನೂ ತೊಗೊಂಡು ನಾವು ಟೂ ವೀಲರಲ್ಲೇ ಮಾರ್ಕೆಟಿಗೆ ಬಂದಿದ್ದು. ನಮ್ಗೆ ಇದೇ ಕಂಫರ್ಟಬಲ್ ಇರುತ್ತೆ. ಸೊ ಮಾರ್ನಿಂಗ್ ರೈಡ್ ಕೂಡ ತುಂಬ ಚೆನ್ನಾಗಿರುತ್ತೆ. ಆ್ಯಂಡ್ ಮಕ್ಕಳು ವಿಚಾರವಾಗಿ ಬಂದರೆ ಅಮ್ಮ ಮನೇಲಿ ನೋಡ್ಕೋತಿದ್ದಾರೆ, ಅದೊಂದ್ರಿಂದ ಅದೊಂದು ಸಮಾಧಾನ ನಮಗೆ. ಆ್ಯಂಡ್ ಇನ್ನೂ total five thousand eight hundred something, ನಂಗೆ ಅಷ್ಟು ನೆನಪಾಗ್ತಿಲ್ಲ, ಬಟ್ ಸಿಕ್ ವಿತಿನ್ ಸಿಕ್ಸ್ ತೌಸಂಡ್ ಒಳಗಡೆ ನಾವು ಹೂವು ಕಂಪ್ಲೀಟ್ಲಿ ಶಾಪಿಂಗನ್ನು ಮಾಡಿಕೊಂಡು ಅಲ್ಲಿಂದ ನಾವು ಬಂದಿದ್ದು ಮಡಿವಾಳಕ್ಕೆ. ಯಾಕಂದರೆ ಈ ರೀತಿ ಬಾಳೆದಿಂಡು, ಆಮೇಲೆ ನವಗ್ರಹಕ್ಕೆ ಬೇಕಾದಂತಹ ಬ್ಲೌಸ್ ಪೀಸಸ್ಸು, ಅಂದರೆ ಅಮ್ಮ ಬಂದು ಯೂಶ್ವಲಿ ಗದ್ಗೆ ಅಂಗಡಿಯಲ್ಲಿ ಸಿಗುವಂತಹ ಸ್ಮಾಲ್ ಸ್ಮಾಲ್ ಪೀಸಸನ್ನು ಚೂಸ್ ಮಾಡೋದಿಲ್ಲ. ಈ ರೀತಿ ಖುದ್ದಾಗಿ ಶಾಪ್ಗೆ ಹೋಗಿ ಒನ್ ಒನ್ ಮೀಟರ್ ಕಂಪ್ಲೀಟಾಗಿ ಬ್ಲೌಸ್ನ ಪ್ಲೇನಾಗಿ ಸ್ಟಿಚ್ ಮಾಡ್ಕೊಳ್ಳೋರು. ಅಂದರೆ ಆಗಿನ ಕಾಲದಲ್ಲಿ ಈಗ ನಮ್ಮಮ್ಮ ಎಲ್ಲ ಹಾಕೋತಾರಲ್ವ, ಆ ಥರ ಎಲ್ಲ ಬ್ಲೌಸ್ ಸ್ಟಿಚ್ ಮಾಡ್ಕೋಬೇಕಂದ್ರೆ ಈ ರೀತಿ ಒನ್ ಮೀಟರ್ ಖಂಡಿತವಾಗ್ಲೂ ಬೇಕಾಗುತ್ತೆ. ಈ ಥರ ಒಂಬತ್ತು ಕಲರ್ ಬ್ಲೌಸ್ ಪೀಸನ್ನು ತೊಗೊಳ್ತಾ ಇದ್ದೀವಿ. ಇನ್ನೊಂದು ಹೇಳ್ಬಿಡ್ತೀನಿ, ಇಷ್ಟು ಚೆನ್ನಾಗಿರೋ ಕ್ಲಿಪ್ಪಿಂಗ್ಸ್ಗೆಲ್ಲ ಯಾಕೆ ನಾನು ನ್ಯಾಚುರಲ್ ಆಗಿ ಹಾಗೆ ರಾ ಕ್ಲಿಪ್ಪಿಂಗ್ಸ್ ಶೇರ್ ಮಾಡ್ಬೋದಿತ್ತಲ್ವ ಅಂತ ನಿಮ್ಗೆ ಅನ್ನಿಸ್ತಿರ್ಬೋದು. ಬಟ್ ನಾವು ಆ ದಿನ ರೇಡಿಯೋ ಕೂಡ ಹಾಕ್ಸಿದ್ರಿಂದ ತುಂಬ ಸೌಂಡ್ ಬರ್ತಾಯಿತ್ತು, ಬರೀ ಹಾಡುಗಳು. ಆ ಕಡೆ ಇನ್ನೂ ನಾನು ಮ್ಯೂಟ್ ಮಾಡೋಕ್ಕಾಗಲ್ಲ, ಇನ್ನೂ ನಾನು ವೀಡಿಯೋ ಮಾಡ್ಕೊಳ್ದೇ ಇರೋಕ್ಕಾಗೋದಿಲ್ಲ. ಸೊ ಹಾಗಾಗಿ ಇರಲಿ ಅಂತ ಹೇಳಿಬಿಟ್ಟು ನಾನು ಎಲ್ಲನೂ ಮ್ಯೂಟ್ ಮಾಡಿ ವಾಯ್ಸ್ ಓವರಲ್ಲೇ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಆ್ಯಂಡ್ ಬೆಳಗ್ಗೆ ಹನ್ನೊಂದು ಗಂಟೆ ಒಳಗಡೆ ಪೂಜೆ ಕೂಡ ಮನೇಲಿ ಕಂಪ್ಲೀಟಾಗೇ ಆಯಿತು. ಒಂದು ರೀತಿ ನಮ್ಮ ಮನೆ ಮೇನ್ ರೋಡಲ್ಲಿ ಇರೋದ್ರಿಂದ ತುಂಬ ಅಡ್ವಾಂಟೇಜು. Because ಅಮ್ಮ ಅಂತೂ ಫುಲ್ ಆ ವಾರ ಪೂರ್ತಿ ಕೆಲಸ ಮಾಡಿ ಮಾಡಿ ಸಾಕಾಗೋಗಿದೆ ಅವ್ರಿಗೆ. ಯಾಕಂದರೆ ಈ ದೇವ್ರಿಗೆ ಪರ್ಟಿಕ್ಯುಲರಾಗಿ ನಾವು ಮಾಡಬೇಕು ಅಂದರೆ ಮಡಿ ಮೈಲ್ಗೆ ಆ್ಯಂಡ್ ಕಸ ಗಿಸ ಗೂಡು ಗಲೀಜು ಏನೂ ಇರಬಾರ್ದು, ಎಲ್ಲನೂ ಅಚ್ಚುಕಟ್ಟಾಗಿ ಗಂಜಲದಿಂದ ಶುದ್ಧ ಮಾಡಿ ಮಾಡಬೇಕಾಗತ್ತೆ. ಆ ಥರ ಅಮ್ಮ ಇಂಚಿಂಚು ಕ್ಲೀನ್ ಮಾಡ್ತಾಯಿದ್ರು. ಅದೆಲ್ಲ ನೋಡಿದ್ರೆ ನಮಗೊಂದು ಮೋಟಿವೇಶನ್ ಇವಾಗ್ಲೂ ನಮ್ಮ ಅಮ್ಮನ್ನೆಲ್ಲ ನೆನೆಸ್ಕೊಂಡ್ರೆ ನಮಗೆ. ಆ್ಯಂಡ್ ಇನ್ನೂ ಸಂಜೆ ಸಮಯಕ್ಕೆ ಅಮ್ಮ ಪ್ರಸಾದ ಕೂಡ ಎಲ್ಲನೂ ರೆಡಿ ಮಾಡ್ಕೋತಾಯಿದ್ರು. ದೇವ್ರಿಗೆ ಮುಖ್ಯವಾದ ಪ್ರಸಾದ ಅಂದರೆ ಎಳ್ಳು ಬೆಲ್ಲ, ಹಾಗೆ ಅಂದರೆ ಅದೇ ಕಪ್ಪು ಎಳ್ಳು ಹಾಗೆ ಬೆಲ್ಲ ಮತ್ತು ಏಲಕ್ಕಿ ಹುರಿದ್ಬಿಟ್ಟು ಅಮ್ಮ ಎಳ್ಳನ್ನು ಆಮೇಲೆ ಗ್ರೈಂಡ್ ಮಾಡ್ಕೊಂಡಿರೋದು. ಆ್ಯಂಡ್ ಇನ್ನು ಸಂಜೆ ಸುಮಾರು ಆರು ಗಂಟೆ ಒಳಗಡೆ, ಅಂದರೆ ಸೂರ್ಯಾಸ್ತ ಆಗೋಕ್ಕಿಂತ ಮುಂಚೆ, ಸೂರ್ಯ ಮುಳುಗೋಕ್ಕಿಂತ ಮುಂಚೆ ನಾವು ದೇವಸ್ಥಾನದಿಂದ ದೇವ್ರ ಫೋಟೋ ಕೂಡ ತೊಗೊಂಡು ಬರಬೇಕಿತ್ತು. ರಾಜು ಅಪ್ಪ ಹೋಗಿದ್ರು, ಹೆಣ್ಮಕ್ಳು ಹೋಗೋ ಹಾಗಿಲ್ಲ ಅಂತ ಹೇಳ್ತಾರೆ, ಅಂದರೆ ವಯಸ್ಸಾದವ್ರು ಹೋಗ್ಬೋದು. ಲಾಸ್ಟ್ ಟೈಮ್ ಅಮ್ಮ ಹೋಗಿದ್ರು, ಈ ಸಲ ರಾಜು ಅಪ್ಪನೇ ಹೋಗಿದ್ರು. ಸೊ ದೇವರನ್ನ ಒಳಗಡೆ ಕರ್ಕೊಂಬರಕ್ಕೆ ಮುಂಚೆ ಕೆಂಪಾರತಿ ನೀರು ಮಾಡಿಬಿಟ್ಟು ಒಳಗಡೆ ಕರ್ಕೊಳ್ತಾ ಇದ್ದೀವಿ.
ಇನ್ನು ಊಟದ ವ್ಯವಸ್ಥೆ ಕೂಡ ಆ ದಿನ ಇದ್ದಿದ್ದರಿಂದ ನಾವು ಫುಲ್ ಕ್ಯಾಟ್ರಿಂಗ್ ಕೊಟ್ಬಿಟ್ಟಿದ್ವಿ. ಒಂದು ಸೆವೆಂಟಿಯಿಂದ ಏಯ್ಟಿ ಮೆಂಬರ್ಸ್ಗೆ ಕಾಳು ಸಾರು, ಮುದ್ದೆ, ಅನ್ನ, ರಸ, ಪಾಯಸ, ಪುಳಿಯೋಗರೆ, ಪಲ್ಯಗಳು ಆ್ಯಂಡ್ ವಾಟರ್ ಬಾಟಲ್ ಹಾಗೆ ಎಲೆ ಅಂತ ಹೇಳಿಬಿಟ್ಟು. ಬಟ್ ವಾಟರ್ ಬಾಟಲ್ ಮಿಸ್ ಆಗುತ್ತೆ, ಮಿಸ್ ಆಗಿ ಆಯ್ತು ಆಯಿತು ಅಂತ ಹೇಳಿ ನಾವು ಅದನ್ನು ಕೂಡ ಅಂದರೆ ಇಂಡಿವಿಜುವಲ್ ಆಗಿ ಶಾಪಿಂಗ್ ಮಾಡಿದ್ವಿ. ಪರ್ಚೇಸ್ ಮಾಡಾದಮೇಲೆ ನೆಕ್ಸ್ಟು ಇನ್ನೇನು ಸಂಜೆ ಎಲ್ಲ ಪೂಜೆಗೆ ಟೈಮ್ ಕೂಡ ನೀವು ನೋಡ್ತಾ ಇರ್ಬೋದು ಕಾಣಿಸಿದ್ರೆ. ಸೊ ಸಿಕ್ಸ್ ತರ್ಟಿ ಆಯಿತು. ಇನ್ನೇನು ನಾವು ಪ್ರಸಾದ ಎಲ್ಲರಿಗೂ ಶುರು ಮಾಡೋಕ್ಕಿಂತ ಮುಂಚೆ ಮತ್ತೆ ಮನೆಯಲ್ಲಿ ಪೂಜೆ ಮಾಡಿಬಿಟ್ಟು ಆಮೇಲೆ ನಾವು ಎಲ್ರಿಗೂ ಪ್ರಸಾದನ ಬಡಿಸೋದಕ್ಕೆ ಶುರು ಮಾಡಿದ್ವಿ. ಆ್ಯಂಡ್ ಈ ಒಂದು ಕ್ಯಾಟ್ರಿಂಗ್ ಅವರ ನಂಬರ್ ಕೂಡ ನಾನು ನಿಮಗೆ ಡಿಸ್ಪ್ಲೇ ಮಾಡ್ತೀನಿ. ಬೇಕಿದ್ದರೆ ಖಂಡಿತವಾಗ್ಲೂ ನೀವು ಅವರನ್ನು ಕಾಂಟ್ಯಾಕ್ಟ್ ಮಾಡ್ಬೋದು. ಆಲ್ ಓವರ್ ಕರ್ನಾಟಕ ಅವರು ನಿಮಗೆ ಮನೆ ಅಂದರೆ ಏನೇ ಫಂಕ್ಷನ್ಸ್ ಇದ್ರೂ ಮಾಡಿ ಕೊಡ್ತಾರೆ, ಮತ್ತು ಆರ್ಡರ್ ಕೂಡ ನೀವು ಪ್ಲೇಸ್ಮೆಂಟ್ ಮಾಡ್ಬೋದು. ಆ್ಯಂಡ್ ಇನ್ನು ಸಂಜೆ ಆಗ್ತಿದ್ದಂಗೆ ದೊಡ್ಡಕ್ಕ ಹಾಗೆ ಮಕ್ಕಳು ಎಲ್ಲರೂ ಬಂದರು. Because ಅವರು ಒಂದಿನ ಮುಂಚೆನೇ ಬರಬೇಕಿತ್ತು, ಬಟ್ ಮ ಅದೇ ಮಕ್ಕಳಿಗೆ ಎಕ್ಸಾಮ್ಸ್ ಇರುತ್ತೆ ಮತ್ತು ಬೇರೆ ಎಲ್ಲ ಕೆಲಸ ಇರುತ್ತೆ ಅಂತ ಹೇಳಿ ಆ ದಿನ ಅವ್ರು ಬಂದಿದ್ದು. ಇನ್ನು ಸೆಕೆಂಡ್ ಅಕ್ಕ ಆ ದಿನ ಅವಳು ಬನ್ನೇರುಘಟ್ಟ ದೇವಸ್ಥಾನಕ್ಕೆ, ರಾಮರ ದೇವಸ್ಥಾನಕ್ಕೆ ಕೂಡ ಹೋಗಿದ್ರಿಂದ ಫ್ಯಾಮಿಲಿ ಅವರು ಕೂಡ ಒಂದು ಸೆವೆನ್ ಏಯ್ಟ್ ಓ ಕ್ಲಾಕ್ಗೆ ಒಟ್ಟಿನಲ್ಲಿ ಪೂಜೆ ಸಮಯಕ್ಕೆ ಬರ್ತೀನಿ ಅಂತ ಹೇಳಿ ಇನ್ಫಾರ್ಮ್ ಮಾಡಿದ್ಲು. ಬಟ್ ನಾವು ಅಷ್ಟರೊಳಗಡೆ ಏನೇನೆಲ್ಲ ಬಂದಿತ್ತು ಫುಡ್ ನೋಡ್ತಿರ್ಬೋದು. ತುಂಬ ಚೆನ್ನಾಗಿತ್ತು ಫ್ರೆಂಡ್ಸ್, ಎಷ್ಟು ಚೆನ್ನಾಗಿತ್ತು ಅಂದರೆ ಅಬ್ಬ ಒಂದೊಂದು ಆ ತುತ್ತು ಕೂಡ ಒಂದು ಅಮೃತದ ಥರ ಇತ್ತು. ಒಂದು ಐದು ತುತ್ತು ತಿಂದರೂ ಕೂಡ ಸ್ಯಾಟಿಸ್ಫೈಡ್. ಅಬ್ಬಾ ಆ ಪ್ರಸಾದ ನಮಗೆ ಆ ಋಣದಲ್ಲಿತ್ತು, ನಮಗೆ ಸಿಕ್ತು ಅನ್ನೋ ಅಷ್ಟೇ ಎಲ್ಲರೂ ತೃಪ್ತಿಯಿಂದ ತಿಂದರು. ಅದಂತೂ ತುಂಬ ಖುಷಿ ಆಯಿತು. ಆ್ಯಂಡ್ ನಂಬ್ತೀರಾ, ಒಂದಿಷ್ಟು ಕೂಡ ಪ್ರಸಾದ ಉಳ್ದಿಲ್ಲ, ಎಲ್ಲರಿಗೂ ಸರಿ ಬಂತು, ಎಲ್ರಿಗೂ ಹೊಟ್ಟೆ ತುಂಬ ತಿಂದರು. ನಾವಂತೂ ಅಪ್ಪ ನಮ್ಗೆ ಹೇಳ್ಕೊಟ್ಟಿರೋದು ಅಷ್ಟೇ, ಹಸಿದು ಬಂದವ್ರಿಗೆ ನಮಗಿಲ್ಲ ಅಂದರೂ ಪರವಾಗಿಲ್ಲ ಅವ್ರಿಗೆ ಕೊಡಬೇಕು ಅನ್ನೋದು ಒಂದು ಇವಾಗಲೂ ಅಷ್ಟೇ ನಾವು ಅದನ್ನು ಪಾಲನೆ ಮಾಡ್ಕೊಂಡು ಬರ್ತಾಯಿದ್ದೀವಿ. ನಮ್ಮ ಮನೇಲಿ ಎಸ್ಪೆಷಲಿ ಯಾರೇ ಬಂದರೂ ಏನೇ ಕೇಳಿದ್ರು ಇಲ್ಲ ಅಂತ ಒಂದು ಮಾತು ಮಾತ್ರ ಅಪ್ಪ ಅಮ್ಮ ಹೇಳೋದೇ ಇಲ್ಲ. ಅದೇ ರೀತಿ ನಾನಾಗಲಿ ನಮ್ಮ ಅಕ್ಕವರು ಅಷ್ಟೇ, ನಮ್ಮ ಮನೆಗೆ ಬಂದರೆ ಒಂದು ಲೋಟ ನೀರಾದರೂ ಕುಡ್ಕೊಂಡು ಹೋದರೆ ನಮಗೊಂದು ಸಮಾಧಾನ, ಅದೇ ನಮ್ಮನ್ನು ಕಾಯುತ್ತೆ ಅನ್ನೋದು ಒಂದು ನಂಬಿಕೆ ಅಷ್ಟೆ. ಸೊ ನೋಡ್ತಿರ್ಬೋದು ಎಷ್ಟೆಲ್ಲ ಭಕ್ತಾದಿಗಳು ಬಂದು ಊಟ ಮಾಡ್ತಿದ್ದಾರೆ ಅಂತ. ಸೊ ಪ್ರತಿ ಸಲ ನಮ್ಮ ಬಾಡಿಗೆ ಮನೆಯವ್ರು ಆಗಿರ್ಬೋದು, ನಮ್ಮ ನೇಬರ್ಸ್ ಆಗಿರ್ಬೋದು, ರಿಲೇಟಿವ್ಸ್ ಆಗಿರ್ಬೋದು, ಎಲ್ಲರೂ ಬಂದು ಪ್ರೀತಿಯಿಂದ ಭಕ್ತಿಯಿಂದ ಹೆಚ್ಚಾಗಿ ಪ್ರಸಾದನ ಸೇವಿಸ್ಬಿಟ್ಟು ಹೋಗ್ತಾರೆ.
ಹಾಗೆ ಕೆಲವೊಬ್ಬರು ನನ್ನ ಕಸಿನ್ಸ್ ಎಲ್ಲ ರೂಮಲ್ಲೇ ಕೂತ್ಕೊಂಡು ಚಿಟ್ಚಾಟ್ ಮಾಡಿಕೊಂಡು ಒಂದಷ್ಟು ಕಾಮಿಡಿ ಫನ್ ಎಲ್ಲ ಒಂದು ಕಡೆ ಮಾಡಿಕೊಂಡು ಜಾಲಿಯಾಗಿದ್ವಿ. ಅದಾದಮೇಲೆ ಫೈನಲಿ ನಾನೇ ಊಟ ಮಾಡ್ತಿರೋದು ಆ್ಯಂಡ್ ಇವು ನನ್ನೆಲ್ಲ ಫ್ರೆಂಡ್ಸು. ಸೊ ಫೈನಲಿ ಊಟ ಎಲ್ಲ ಮಾಡಾದಮೇಲೆ ಮತ್ತೆ ಗಂಜಲದಿಂದ ಕಂಪ್ಲೀಟ್ ಮನೇನ ಶುದ್ಧ ಮಾಡಿ ಆಮೇಲೆ ಪೂಜೆ ಮಾಡೋದಕ್ಕೆ ಶುರು ಮಾಡಿದ್ರು. ಆ್ಯಂಡ್ ನೀವೀಗ ವಿಡಿಯೋದಲ್ಲಿ ಏನು ನೋಡ್ತಾ ಇದ್ದೀರಾ, ಸೊ ಇವರು ಅಂದರೆ ನನ್ನ ರಾಜನ ಬಿಟ್ಟು ಮೂರು ಜನ ಇದ್ದಾರಲ್ವ, ಸೊ ಅವರು ಬಂದು ದೊಡ್ಡಬಳ್ಳಾಪುರದಿಂದ ಬಂದಿರೋದು. ಹರಿಕತೆ ದಾಸರು, ತಬಲಾ ಮಾಸ್ಟರು, ಹಾಗೆ ಕೀಬೋರ್ಡ್ ಮಾಸ್ಟರು. ಸೊ ಇವರನ್ನು ಅಪ್ಪ ಈ ಸಾರಿ ಮೊದಲನೇ ಬಾರಿಗೆ ಬುಕ್ ಮಾಡಿದ್ದದ್ದು. ತುಂಬ ಚೆನ್ನಾಗಿ ಅದ್ಭುತವಾಗಿ ಕಥೆನ ಮಾಡಿಕೊಟ್ರು ಅಂತಲೇ ಹೇಳ್ಬೋದು. ಆ್ಯಂಡ್ ಪೂಜೆ ಕೂಡ ನೀವೇ ನೋಡ್ತಿರ್ಬೋದು, ಅವರೇನೆ ಪ್ರತಿಯೊಂದು ಕೂಡ ಈ ಥರದ್ದು ಇದೇ ಥರ ಶಾಸ್ತ್ರೋತ್ತವಾಗಿ ದೇವರ ಪ್ರತಿಷ್ಠಾಪನೆ ಆಗಲಿ, ಪೂಜೆ ಆಗಲಿ, ನವಗ್ರಹ ಸಾಮಾನು ಆಗಿರ್ಬೋದು, ಎಲ್ಲನೂ ಆರ್ಗನೈಸ್ ಮಾಡಿ ಪೂಜೆನ ಮಾಡ್ತಿದ್ದಾರೆ. ಬಟ್ ಹೆಲ್ಪ್ಗೆ ರಾಜು ಕಂಪ್ಲೀಟ್ಲಿ ಇದ್ದರು ಅಂತಲೇ ಹೇಳ್ಬೋದು. ಆ್ಯಂಡ್ ಟೈಮ್ ಕೂಡ ನೋಡ್ಬೋದು, ಜನಗಳೆಲ್ಲ ಊಟ ಮಾಡಿಕೊಂಡು ನಾವು ಪೂಜೆ ಮಾಡೋಕ್ಕೆ ಶುರು ಮಾಡಿದ್ದೆ ಆಲ್ಮೋಸ್ಟ್ ನೈನ್ ಥರ್ಟಿ ಮೇಲೆ ಆಗೋಗಿತ್ತು. ಹಾಗಾಗಿ ಪೂಜೆ ಅಲಂಕಾರ ಎಲ್ಲ ಮಾಡಿ ಮುಗಿಸೋಷ್ಟೊತ್ತಿಗೆ ಹತ್ತತ್ರ ಹನ್ನೊಂದು ಕಾಲು ಹನ್ನೊಂದು ಇಪ್ಪತ್ತೇ ಆಗೋಗಿತ್ತು. ಬಟ್ ಹನ್ನೆರಡು ಗಂಟೆ ಒಳಗಡೆ ಕತೆ ಶುರು ಮಾಡಬೇಕು ಅನ್ನೋದು ಒಂದು ಇದ್ದಿದ್ದರಿಂದ ಸರಿ ಅಂತ ಹೇಳಿ, ಅಂದರೆ ದೇವ್ರ ಪೂಜೆ ಬೇರೆ ಅಲ್ವಾ, ಆ ಗಡಿಬಿಡಿಯಲ್ಲಿ ಮಾಡೋಕ್ಕೂ ಆಗಲ್ಲ. ಸಮಾಧಾನದಿಂದ ನಿಧಾನವಾಗಿ ತುಂಬ ಚೆನ್ನಾಗಿ ಮಾಡಿಕೊಟ್ರು ಅಂತಲೇ ಹೇಳ್ಬೋದು. ಆ್ಯಂಡ್ ನೀವು ಕೂಡ ಯಾವುದೇ ರೀತಿ ನಿಮ್ಮ ಮನೆಗಳ ಕಾರ್ಯಕ್ರಮಗಳಾಗಿರ್ಬೋದು, ಕಥೆ ಆಗಿರ್ಬೋದು, ತಿಥಿ ಕಾರ್ಯಕ್ರಮ ಆಗಿರ್ಬೋದು, ಪೂಜಾ ಕಾರ್ಯಕ್ರಮ ಆಗಿರ್ಬೋದು, ಕಥೆಗಳನ್ನು ಮಾಡಿಸ್ತೀರಾ, ಹರಿಕಥೆಯನ್ನು ಮಾಡಿಸ್ತೀರಾ ಅಂದರೆ ಇವರನ್ನು ನೀವು ಕಾಂಟ್ಯಾಕ್ಟ್ ಮಾಡ್ಬೋದು. ಅದ್ಭುತವಾಗಿ ಮಾಡಿಕೊಡ್ತಾರೆ with a very affordable price. ಇವರು ಕೂಡ ಅಷ್ಟೇ ಆಲ್ ಓವರ್ ಕರ್ನಾಟಕ ಟ್ರಾವೆಲ್ ಮಾಡ್ತಾರೆ. ಇವರ ಒಂದು ಫೋನ್ ನಂಬರ್ ಕೂಡ ನಾನು ಡಿಸ್ಪ್ಲೇ ಮಾಡ್ತೀನಿ, ಬೇಕಿದ್ದಲ್ಲಿ ಕಾಂಟ್ಯಾಕ್ಟ್ ಮಾಡಿ, ತುಂಬ ಚೆನ್ನಾಗಿ ಮಾಡಿಕೊಡ್ತಾರೆ. ನಾನು ಏನಕ್ಕೆ ಈಗ ಇದನ್ನೆಲ್ಲ ರೆಡಿ ಮಾಡ್ಕೊಳ್ತಾ ಇರೋದು, ಪೂಜೆ ಎಲ್ಲ ಹೇಗೆ ಆಗ್ತಿದೆ ಅನ್ನೋದನ್ನು ಡೀಟೇಲಾಗಿ ಶೇರ್ ಮಾಡ್ತಿದ್ದೀನಿ ಅಂತ ಹೇಳಿದ್ರೆ, ಕೆಲವೊಬ್ರಿಗೆ ಗೊತ್ತಿರಲ್ಲ ಈ ಥರ ಪೂಜೆ ಅಂತ ಹೇಳಿದ್ರೆ ಇಷ್ಟು ಅಚ್ಚುಕಟ್ಟಾಗಿ ಮಾಡಬೇಕು ಅಂತ. ಆ್ಯಂಡ್ ಕೆಲವೊಬ್ರಿಗೆ ಇಂಟ್ರೆಸ್ಟೇ ಇರೋದಿಲ್ಲ. ಬಟ್ ಈ ರೀತಿ ಎಲ್ಲ ಮಾಡೋದ್ರಿಂದ ಅದರಲ್ಲೂ ಮನೆಗಳಲ್ಲಿ ಅದೆಲ್ಲ ಕೇಳ್ಕೊಂಡು ಬಂದಿರಬೇಕು ಅಂತ ಹೇಳ್ತಾರೆ. ಆ ಯೋಗ್ಯತೆ, ಆ ಯೋಗ್ಯ ಇದ್ರೇ ಎಲ್ಲನೂ ಮಾಡೋದಕ್ಕಾಗೋದು, ಅದರಲ್ಲೂ ಎಸ್ಪೆಷಲಿ ದೇವ್ರ ವಿಚಾರದಲ್ಲಿ ಅಂತ ನಾನು ನಂಬ್ತೀನಿ. ಆ್ಯಂಡ್ ಒಟ್ಟಾರೆ ಎಲ್ಲ ನಮ್ಮ ಕುಟುಂಬದವರು ಇದ್ದು ಈ ಒಂದು ಪೂಜಾ ಕಾರ್ಯಕ್ರಮದಲ್ಲಿ ಇದ್ದಿದ್ದು ತುಂಬ ಖುಷಿ ಆಯಿತು. ಬಟ್ ಒಂದು ಮಿಸ್ಟೇಕ್ ಏನು ಅಂತ ಹೇಳಿದ್ರೆ, ನನ್ನ ಸೆಕೆಂಡ್ ಅಕ್ಕ ಅರ್ಧ ಪೂಜೆದಲ್ಲೇ ಹೋದ್ಲು. ಈವನ್ ಇನ್ನೂ ಮಂಗಳಾರತಿ ಕೂಡ ಶುರು ಮಾಡಿರಲಿಲ್ಲ, ಬಟ್ ಆಗಲೇ ಹೋದ್ಲು. Because ನಮ್ಮ ಭಾವ ಲೆಕ್ಚರ್ ಆಗಿರೋದ್ರಿಂದ ಅವ್ರಿಗೆ ಮಾರ್ನಿಂಗ್ ಮತ್ತೆ ಕೆಲಸ ಇದೆ, ಮತ್ತು ಅವರು ಈ ಸ್ಪೋರ್ಟ್ಸ್ ಫೀಲ್ಡಲ್ಲಿ ಇರೋದ್ರಿಂದ ಸಂಡೇ ಕೂಡ ವರ್ಕ್ ಇರುತ್ತೆ. ಸೊ ಹಾಗಾಗಿ ಹೋಗಬೇಕಾಗಿತ್ತು. ಅದು ಒಂದು ಬೇಜಾರಾಯಿತು, ಅವಳು ಈ ಥರ ಮಾಡಬಾರ್ದಿತ್ತು, ಮಂಗಳಾರತಿ ತೊಗೊಂಡು ಹೋಗಬೇಕಿತ್ತು ಅಂತ. ಎಲ್ರಿಗೂ ಆ ಮೂಮೆಂಟಲ್ಲಿ ಡಿಸಪಾಯಿಂಟ್ ಆಯಿತು, ಛೇ ಇಷ್ಟೊತ್ತು ಇದ್ದು ಹಿಂಗೆ ಹೋದ್ಲು ಅಂತ. ನಾವೆಲ್ಲ ಹಾಗೇನೆ, ಅಂದರೆ ನಾವು ಅಕ್ಕ ಅಕ್ಕ ತಂಗಿರಂತ ಹೇಳಿದ್ರೆ ಒಬ್ರಿದ್ರು ಒಬ್ರಿಲ್ಲ ಅಂತ ಅಂದ್ರೂ ಏನೋ ಒಂದು ಮಿಸ್ಸಿಂಗ್ ಅಂತ ಅನ್ಸುತ್ತೆ ಡೆಫಿನೆಟ್ಲಿ. ಬಟ್ ಸ್ಟಿಲ್ ಅಪ್ಪ ಅಮ್ಮ ನಾನು ಹಾಗೆ ದೊಡ್ಡಕ್ಕ ದೊಡ್ಡಕ್ಕನ ಮಕ್ಕಳು ಭಾವ ನಮ್ಮ ನೇಬರ್ಸು ಎಲ್ಲರೂ ಇದ್ದು ಪೂಜಾ ಕಾರ್ಯಕ್ರಮದಲ್ಲಿ ಪೂಜೆಗಳನ್ನು ಮಾಡಿದ್ದು, ಕಥೆಯನ್ನು ಕೇಳಿದ್ದು ತುಂಬಾ ಚೆನ್ನಾಗಿ ಅನ್ನಿಸ್ತು. ಆ್ಯಂಡ್ ನೋಡಿ ಕಂಪ್ಲೀಟಾಗಿ ಯಾವ ರೀತಿ ಪೂಜೆ ಎಲ್ಲ ಮಾಡ್ತಿದ್ದಾರೆ, ಯಾವ ರೀತಿ ಎಲ್ಲ ಅಚ್ಚುಕಟ್ಟಾಗಿ ಜೋಡಿಸ್ಕೋತಾ ಇದ್ದಾರೆ ಅಂತ.
ಅಲ್ಲ, ಆಲ್ರೆಡಿ ಕಟ್ಟಿದ್ದಾರೆ.
ಸರ್ ಎಲ್
ಅದು ಅದು ಬರ್ದಿ ಬಟ್ಟೆ ಬರ್ದಿರೋದು ಹೆಲ್ಮೆಟ್ ಬಟ್ಟೆ ಏನಪ್ಪಾ ಅಂದ್ರೆ ಎಳ್ಳುಬತ್ತಿ ಕಟ್ಟೋ ಬಟ್ಟೆ.
ಹೌದು, ಆಲ್ರೆಡಿ ಕಟ್ಟಿ ಇಟ್ಬಿಟ್ಟಿದ್ದೇನೆ ನಾನು.
ಹೌದಾ?
ಇದು ಗ್ರೌಂಡ್ ಅಲ್ವಾ?
ಹೌದಾ?
ಇದು ಅದೇ ಅದು ಎಳ್ಳುಬತ್ತಿ ಕಟ್ಟೋದು ಅನ್ಸುತ್ತೆ ಅದು.
ಸಪ್ರೇಟಾಗಿ ಸಾಕ್ತಾ ಇದ್ದೀನಿ. ನಾಯಿಗಳನ್ನ ಏನು ಮಾಡೋಕೆ ಹೋಗಲ್ಲ. Two two dogs may my sons. Okay dog.
Dabur Shih Tzu.
ಮೈ ಬಿಸಿ ಇದೆ ಅಮ್ಮ ನನ್ನ ಬಂಗಾರಿಗೆ.
ಇದು ಪ- ಪೂರ್ವನ ಹೇಳಿದ್ದೆ ದಿಕ್ಕಿದು.
ಹಾಂ, ಇದೆ ಇದೆ, ಇದು ಪಕ್ಕ ಇದೆ.
ಹ್ಞೂ ಸರ್, ಇದೆ ಸರ್ ಪೂರ್ವ.
ಇಲ್ಲಿ ನನ್ನ ಹೆಂಗೆ ಮಾಡ್ತಾರೆ ಬಣ್ಣ.
ಅವರೆಷ್ಟು ಶ್ರದ್ಧಾ ಭಕ್ತಿಯಿಂದ ಮಾಡ್ತಾರೆ
ಇಲ್ಲೆಲ್ಲ ಅಡ್ಡ ಇರ್ಬೇಕು ಮುಂದೆ. ಈ ಕಡೆ ಬಾ.
ಸರ್. ಬ
ಯಾವ ಇವ್ರ ಪಕ್ಕದ ಮನೆಯವರೆಲ್ಲ ಭಾಗ್ಯ ಮನೇಲಿ ಹಾಕ್ತಿಲ್ಲ. ಸ್ಪೆಕ್ಸ್ ಕೊಟ್ರೆ
ಆಯಮ್ಮನು ಆಯಮ್ಮನು ವಯಸ್ಸು ಅನ್ನೋದು ಯಮ್ಮನು ಫೋನ್ ಅನ್ನೋದು ಫೋನ್ ಫೋನ್ పెట్ట ನಂಬು.
ಬಾಕಿ ಹಾಕಿ ಹುಷಾರಿಗೆ ಎತ್ಕೋಕೋ.
ಚಾರ್ಜಿಂಗ್ ಆಮೇಲೆ ಹಾಕು. ಯಾವ ಮಮ್ಮಿ ಹದಿನಾರು ಪರ್ಸೆಂಟ್ ಇದೆ, ಫೋಟೋ ಹಿಡಿಬೇಕಂದ್ರೆ ನಾನೇ
ಇಟ್ಕೋಕ ಯಾರು
ಹೇ ಗಗನ, ಗಗನ ಸೈಲೆಂಟ್ ಆಗಿರೋ.
ಆಂಟಿಗೆ ಹೇಳ್ತೀನಿ ನಾನು.
ನವಗ್ರಹ ಪ್ರತಿಷ್ಠಾಪನೆ ಬೇಕಾದ್ರೆ ಎಷ್ಟು ಮಾತಾಡ್ತಾ ಇದ್ದೀರಾ?
ಎಳ್ಳು ಹಾಕಿಲ್ಲ. ಎಳ್ಳುಗಲ್ ನೀವು ತಗೊಂಡ್ರೆ ಅದು ಬಟ್ಲು ಅಲ್ಲಿ.
ಎ- ಎಲ್ಲಿ ಎತ್ಕೊ, ಎಲ್ಲಿ ಎತ್ಕೊಂಡ?
ಅಲ್ಲ, ಬಟ್ಲು ತಗೊಂಡ್ರೆ.
ತಗೊಂಡ್ರು. ಅವಳು ಬರಲ್ಲ. ನೀವು
ನಮ್ಮಮ್ಮ ಆಡ್ತಿದ್ ನೋಡ್ಕೊಂಡ್ರೆ ಮಾಮ.
ಏನಮ್ಮ ಬಬಲ್ ಗಮ್ ತಿಂತಾ ಇದೆಯಾ?
ಕಟ್ ಮಾಡ್ಕೊಂಡು ಕೆಳಗಡೆ ಮಾಡ್ಬೇಕು, ಕಟ್ ಮಾಡಿ.
ಯಾರದು ಬರಬೇಕಾಗಿತ್ತು ಅವರು.
ತಾಯಿ ಇಲ್ಲದ ಮಗು ಏನೋ ಮುಚ್ಚಲಮ್ಮ.
ಇಲ್ಲಿದೆ ನೋಡು ಗಗನ, ಅದು ಎತ್ಕೊಂಡು ವಾಟರ್ ಬಾಟಲ್ ಪಕ್ಕದಲ್ಲಿ, ವಾಟರ್ ಬಾಟಲ್ ಪಕ್ಕದಲ್ಲಿ ಇಲ್ಲಿ
ಕೊಡಮ್ಮ ಅದು ಮುಚ್ಕೊಡು.
ಕೊಡಲ್ಲಿ ನೀನೇ ಹೇಳ್ಕೊ.
ತೆಗೆದು
ಬ್ಲೌಸ್ ಪೀಸ್ ಪಕ್ಕದಲ್ಲಿ ಇಡ್ರಿ. ಹಾ, ನಿಧಾನಕ್ಕೆ ಇಡ್ರಿ, ಕಳಶ ಶೇಕ್ ಆಗ್ಬಾರ್ದು.
ಅಲ್ಲಿ ನಿಧಾನಕ್ಕೆ ಇಡ್ರಿ, ಶೇಕ್ ಆಗ್ಬಾರ್ದು. ಈ ಕಡೆ ಒಂದು
ಇನ್ನೊಂದು ಇಲ್ಲೊಂದು ಇಡ್ರಿ.
ಒಬ್ಬೊಂದು ಮಾಡ್ಕೊಳ್ಳೋ
ಸರಿ, ಇಲ್ಲಿ ಬನ್ನಿ.
ಹಾ ಬಾ
ದೀಪ ಸ್ವಲ್ಪ ಹನ್ನೊಂದುವರೆ ಆಗೋಯ್ತು.
ಸಕ್ ಬಾ ಬಾ.
ದೀಪ ಹಚ್ಚಿದೆ ಬಿಡ್ರಿ, ಸ್ಟಾರ್ಟ್
ದೀಪ ಹಚ್ಚಿದಾಯ್ತು.
ಹಾ ಹಚ್ಚಿದೆ
ಆಯ್ತು ಬಿಡ್ರಿ. ಫಸ್ಟು ನಾನು ಯಾವ್ದು ತೋರಿಸ್ತೀನಿ
ನಿಮಗೆ.
ಸರ್. ಅಲ್ಲಿದ್ದಾರೆ ನೋಡು, ರೆಡಿ ಆಗ್ತಾರೆ ಇರೋ ಸರ್.
ಹೂವ, ಅಕ್ಷತೆ, ಆಮೇಲೆ ಊದ್ಕಡ್ಡಿ, ಕರ್ಪೂರ ಒಂದೇ ಸರಿ ಬೆಳಗ್ಬೇಕು.
ಹಾಂ ಹಾಂ, ಇನ್ನೊಂದು ಇವ್ರಿಗೆಲ್ಲ.
ಇಲ್ಲಿ ಪಂಚಾಮೃತ ಇದೆಯಲ್ಲ, ಈ ಪಂಚಾಮೃತ ಅದಕ್ಕೆ ಸ್ವಲ್ಪ ನೈವೇದ್ಯ ಪ್ರೋಕ್ಷಣೆ ಮಾಡಬೇಕು.
ಹಾಂ,
ಇಷ್ಟು ಮಾಡಬೇಕು.
ಒಂದು
ಓಂ ವರದರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇ ಸರ್ವವಿಘ್ನೋಪಶಾಂತಯೇ.
ಶರಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯ ಸರ್ವವಿಘ್ನೋಪಶಾಂತಯೇ.
ಅಗಜಾನನ ಪದ್ಮಾಸ್ತ್ರಂ. ಫಸ್ಟು
ಕೊಡೋ ಗಂಟೆ
ಗಂಟೆ ಹೊಡಿ ಲಡ್ಡು.
ಅರ್ಶಿನ ಕುಂಕುಮ, ಹೂವ, ಅಕ್ಷತೆ, ಆಮೇಲೆ ಊದ್ಕಡ್ಡಿ, ಕರ್ಪೂರ. ಏಕದಂತಂ ಉಪಾಸ್ಮಹೇ. ಓಂ ವಿಘ್ನೇಶ್ವರಾಯ ನಮಃ, ಓಂ ಲಂಬೋದರಾಯ ನಮಃ, ಓಂ ಮೂಷಿಕವಾಹನಾಯ ನಮಃ, ಓಂ ಲಂಬೋದರ ಸ್ಥಾಪಯಾಮಿ, ಪೂಜಯಾಮಿ, ಆವಾಹಯಾಮಿ, ಅಕ್ಷತೆ ಸಮರ್ಪಯಾಮಿ, ಪುಷ್ಪಂ ಸಮರ್ಪಯಾಮಿ, ಧೂಪ ದೀಪ
ಮಾಡ್ದಂಗೆ.
ಓಕೆ, ಫಸ್ಟ್ ಅಕ್ಷತೆನಾ?
ಫಸ್ಟು ಅರ್ಶಿನ ಕುಂಕುಮ, ಹೂವ, ಅಕ್ಷತೆ.
ಚಂದನ ಕಿರಣ ಬೇರೆ ಅವಕಾಶ ಏನು?
ಓಂ ಸರ್ವಮಂಗಲೇ ಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರಯಂಬಕೆ ಗೌರಿ ನಾರಾಯಣ ನಮಸ್ತುತೆ. ಸ್ಥಾಪಯಾಮಿ, ಆವಾಹಯಾಮಿ, ಅಕ್ಷತೆ ಸಮರ್ಪಯಾಮಿ, ಪುಷ್ಪಂ ಸಮರ್ಪಯಾಮಿ, ಧೂಪ ದೀಪ ನೈವೇದ್ಯ ಸಮರ್ಪಯಾಮಿ. ಧೂಪ ದೀಪ ಎರಡು ಕೊಡ್ಬೇಕು. ಧೂಪ ದೀಪ ನೈವೇದ್ಯ ಸಮರ್ಪಯಾಮಿ.
ಗೋತ್ರ ಹೇಳಿ, ಇವ್ರ ಗೋತ್ರ.
ಗೌರಮ್ಮ,
ಗೌರಮ್ಮ, ನಾಗರತ್ನ, ಶೈಲಾ, ಭವಾನಿ, ರವಿ, ಸೋಮು, ಮುನಿರಾಜು,
ಗೌರಮ್ಮ ನಾಮಧೇಯಸ್ಯ, ನಾಗರತ್ನ ನಾಮಧೇಯಸ್ಯ, ಶೈಲಾ ನಾಮಧೇಯಸ್ಯ, ಭವಾನಿ ನಾಮಧೇಯಸ್ಯ, ರವಿ ನಾಮಧೇಯಸ್ಯ, ಸೋಮು ನಾಮಧೇಯಸ್ಯ, ಮುನಿರಾಜು ನಾಮಧೇಯಸ್ಯ,
ಗಗನ,
ಗಗನ,
ಗಗನ ನಾಮಧೇಯಸ್ಯ,
ದೀಕ್ಷಾ,
ದೀಕ್ಷಾ,
ದೀಕ್ಷಾ ನಾಮಧೇಯಸ್ಯ,
ಅಕ್ಷರ,
ಅಕ್ಷರ,
ಅಕ್ಷರ ನಾಮಧೇಯಸ್ಯ,
ಕೀರ್ತಿ,
ಕೀರ್ತಿ,
ಕೀರ್ತಿ ನಾಮಧೇಯಸ್ಯ,
ದೈವಿಕ್,
ದೈವಿಕ್,
ದೈವಿಕ್ ನಾಮಧೇಯಸ್ಯ,
ವಂಶಿಕ್
ವಂಶಿಕ್,
ವಂಶಿಕ್ ನಾಮಧೇಯಸ್ಯ,
ಸಹಕುಟುಂಬ ಸರ್.
ಕುಟುಂಬ.
ಸಹ ಕುಟುಂಬ ವಿಜಯ ವೀರ್. ಶುಕ್ಲಾಂಬರಧರಂ ವಿಶ್ವಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಜಾಯ ಸರ್ವವಿಘ್ನೋಪಶಾಂತಯೇ. ಅಗಜ ಆನನ ಪದ್ಮಾರ್ಗೋ ಗಜಾನನ ಮಹರ್ನಿಶೋ ಅನೇಕದಂತೋ ಭಕ್ತಾನಾಂ ಏಕದಂತಮುಪಾಸ್ಮಹೇ ಏಕದಂತಮುಪಾಸ್ಮಹೇ. ನಿವಾಸಿಗಳಾಗಿರ್ತಕ್ಕಂತಹ
ಕೃಷ್ಣಪ್ಪ,
ಶ್ರೀಯುತ ಕೃಷ್ಣಪ್ಪನವರು ಹಾಗೂ ಅವರ ಮಕ್ಕಳಾಗಿರ್ತಕ್ಕಂತಹ
ನಾಗರತ್ನ,
ನಾಗರತ್ನಮ್ಮನವರು, ಇಲ್ಲ ನಾಯಮ್ಮನ
ಶೈಲಜಾ, ಶೈಲಜಾ ಅವ್ರ ಊರಿಗೆ ಹೋದ್ರು ಸರ್.
ಶೈಲಜಮ್ಮನವರು, ಭವಾನಿ ಅಮ್ಮನವರು,
ಭವಾನಿ, ಭವಾನಿ,
ನಮ್ಮ ತಮ್ಮದ ರಾಮೇಶ್ ಇವರಲ್ಲ.
ಮೂರೇ ಜನ.
ಎಲ್ಲ ಹೆಸರು ಹೇಳ್ಬೋದು, ಯಾಕೆ ಹಳೇಂದ್ರ
ಅಲ್ಲೇ ಅಂದ್ರ ಅಲ್ಲೇ ಅಂದ್ರ
ಹಳಿ ಅಂದ್ರೆ ಸ್ವಲ್ಪ.
ಬೇಡ ಅಂತ
ರವಿ,
ರವಿ, ರವಿ,
ಹಳೇನೇ ಮನೆ ಮಗ.
ಹಾಂ.
ರವಿ,
ರವಿ ಅಣ್ಣನವರು,
ಸೋಮಶೇಖರ್,
ಸೋಮಶೇಖರ್.
ಸೋಮಶೇಖರಣ್ಣನವರು, ಮುನ್ರಾಜಣ್ಣನವರು
ಮುನಿರಾಜ್.
ರಾಮೇಶ್ ಅಂತ.
ಇವತ್ತಿನ ದಿನ ಎಲ್ಲ ಭಗವಂತನ ಕೃಪೆಗೆ ಮೊರೆ ಹೋಗಿ ನಮಗೆ ಬರ್ತಕ್ಕಂಥ ಕಷ್ಟ ಕಾರ್ಪಣ್ಯಗಳನ್ನು ದೂರ ಮಾಡು ಭಗವಂತ ಎಂಬುದಾಗಿ ಶನಿದೇವರ ಪೂಜಾ ವಿಧಿ ವಿಧಾನವನ್ನ ಭಕ್ತಿ ಭಾವದಿಂದ ಆರಾಧನೆ ಮಾಡಿರ್ತಕ್ಕಂಥ ಈ ಕುಟುಂಬದವರಿಗೆ ಭಗವಂತ ಆಯುಸ್ಸು, ಆರೋಗ್ಯ, ಭಾಗ್ಯ, ಧನ, ಕನಕ, ವಸ್ತು, ವಾಹನಾದಿಗಳನ್ನು ಭಗವಂತನ ದಯಪಾಲಿಸಲೆಂಬುದಾಗಿ ಭಗವಂತನಲ್ಲಿ ಮನವರಿಕೆ ಮಾಡಿಕೊಳ್ಳು. ಸ್ನೇಹಿತರಾಗಿ ವಿವಿಧ ತರಂಗಿಣಿ ಎಂಬತಕ್ಕಂಥ ಹೆಸರನ್ನು ಪಡೆದು ಹೆಸರಾಂತ ಕೀಬೋರ್ಡ್ ವಾದಕರಾಗಿ, ಡ್ರಾಮಾ ನಿರ್ದೇಶಕರು, ಮೂರ್ತಿ ಚಿಕ್ಕದಾದರೂ ಕೀರ್ತಿ ದೊಡ್ಡದೆಂಬಂತೆ ಹೆಸರಾಂತ ಕೀಬೋರ್ಡ್ ವಾದಕರಾಗಿ, ಹಾರ್ಮೋನಿಯಂ ವಾದಕರಾಗಿ, ನಾಟಕ ನಿರ್ದೇಶಕರಾಗಿ ಇಂಥ ಕಿರಿಯ ವಯಸ್ಸಿನಲ್ಲಿ ಹೆಸರನ್ನು ಪಡೆದಿರ್ತಕ್ಕಂಥ ನಮ್ಮ ಆತ್ಮೀಯ ಸ್ನೇಹಿತರಾಗಿರ್ತಕ್ಕಂತಹ ಭರತ್ ಕುಮಾರ್ ದೊಡ್ಡಬಳ್ಳಾಪುರದಿಂದ ಅರಳು ಮಲ್ಲಿಗೆ ಗ್ರಾಮದಿಂದ ಬಂದಿರತಕ್ಕಂಥ ನಮ್ಮ ಈ ಕಲಾ ವೃಂದದವರಿಗೆ ಭರತ್ ಕುಮಾರ್ ಅವರಿಗೂ ಸಹ ಪುಷ್ಪ ಮಾಲಿಕೆಯನ್ನು ಕೊಟ್ಟು ಜೋರಾದ ಚಪ್ಪಾಳೆಯ ಮೂಲಕ ಸ್ವಾಗತವನ್ನು ಕೊಡಬೇಕು ಬಂಧುಗಳೇ.
ಪೀಠ ಹಾಕ, ಪೀಠ. ಹೋಗು ಆ ಕಡೆ.
ಸುಮಾರು ಒಂದು ಹದಿನೈದು ವರ್ಷಗಳಿಂದ ನಮ್ಮ ಸತತವಾಗಿ ಸ್ನೇಹಿತ ಸ್ನೇಹಿತರಾಗಿರ್ತಕ್ಕಂಥವರು ಹಾಗೂ ದೊಡ್ಡಬಳ್ಳಾಪುರ ತಾಲೂಕು ಬೀಡಿಕೆರೆ ಗ್ರಾಮದ ನಿವಾಸಿಗಳಾಗಿರ್ತಕ್ಕಂತಹ ಹೆಸರಾಂತ ತಬಲಾ ವಾದಕರು, ನಾಟಕಗಳಿಗೂ ಸಹ ತಬಲಾ ವಾದನವನ್ನು ಮಾಡ್ತಕ್ಕಂಥ ಹೆಸರಾಂತ ತಬಲಾ ವಾದಕರಾಗಿ ಬೆಳ್ಳಿ ಕಿರೀಟ ಪುರಸ್ಕೃತರಾಗಿರ್ತಕ್ಕಂಥ ನಮ್ಮ ಆತ್ಮೀಯ ಸ್ನೇಹಿತರಾಗಿರ್ತಕ್ಕಂಥ ಬೇಡಿಕೆರೆ ಶಿವಕುಮಾರ್ ಸರ್ ಅಂತ ಇಲ್ಲಿಗೆ ಆಗಮಿಸಿದ್ದಾರೆ.
ಬಾ ಈ ಕಡೆ ಬಾ, ಈ ಕಡೆ ಬಾ. ಹಾಕ್ರಿ ಹಾಕ್ರಿ ಹಾಕ್ರಿ.
ಅವ್ರಿಗೂ ಸಹ ಪುಷ್ಪ ಮಾಲಿಕೆ ಮೂಲಕ ಜೋರಾದ ಚಪ್ಪಾಳೆಯನ್ನು ಕೊಟ್ಟು ಸ್ವಾಗತ ಕೊಡಬೇಕು ಬಂಧುಗಳೇ.
ಚಪ್ಪಳೆ ಚಪ್ಪಳೆ ಹೊಡೀರ, ಚಪ್ಪಳೆ.
ನೀವು ಹಾಕಿ ಫಸ್ಟ್.
ನೀನ್ ಹಾಕ್ಬೇಕಿರೋ.
ಶ್ರೀಗಳ್ಳಿ ಗ್ರಾಮದ ನಿವಾಸಿಗಳಾಗಿರ್ತಕ್ಕಂಥ ನನ್ನನ್ನು ಮಂಜುದಾಸರು ಅಂತ ಕರೀತಾರೆ. ನನ್ನಲ್ಲಿ ಯಾವುದೇ ಲೋಪದೋಷಗಳು ಬಂದರೂ ನಿಮ್ಮಯ ಮಗನಂತೆ ನನ್ನನ್ನು ಕ್ಷಮಿಸಿ ಕಾಪಾಡಬೇಕೆಂಬುದಾಗಿ ತಮ್ಮಲ್ಲಿ ಸವಿನಯ ಪ್ರಾರ್ಥನೆ ಮಾಡುತ್ತಾ ಕಥಾಭಾಗದ ಕಡೆ ಬರೋಣ ಬಂಧುಗಳೇ.
ಕ್ಲಾಪ್ ಮಾಡ್ರ, ಕ್ಲಾಪ್ ಕ್ಲಾಪ್. ನಿಧಾನ ನಿಧಾನ, ಹಾಕೋ ಹಾಕೋ. ಕ್ಲಾಪ್ ಕ್ಲೇ ಕ್ಲಾಪ್ ಮಾಡ್ರಿ. ಹಂಗೆ ನಿಂತ್ಕೋಪ, ಫೋಟೋ ತೆಗಿತೀನಿ.
ನವಗ್ರಹಗಳ ಪೂಜೆ ಕೂಡ ಶುರುವಾಯಿತು. ಕೇಳಿ ಯಾವ ರೀತಿ ಇದೆ ನವಗ್ರಹಗಳ ಹಾಡು.
ದೇವನು ಗ್ರಹ ಶ್ರೇಷ್ಠನು, ಬೇಡಿದವರಿಗೆಲ್ಲ ಇಷ್ಟಾರ್ಥ ನೀಡುವನು, ಬೇಡಿದವರಿಗೆಲ್ಲ ಇಷ್ಟಾರ್ಥ ನೀಡುವನು ಶ್ರೀ ಸೂರ್ಯ ದೇವನು ಗ್ರಹ ಶ್ರೇಷ್ಠನು. ಹಾಗೆ ಎರಡನೇ ಗ್ರಹದ ವಿಚಾರವನ್ನು ಹೇಳ್ತಿದ್ದಾರೆ ಅದರಲ್ಲಿ. ಚಂದಿರನೋ ಬಲು ಸುಂದರನೋ, ಚಂದಿರನೋ ಬಲು ಸುಂದರನೋ, ಚಂದಿರನೋ ಬಲು ಸುಂದರನೋ. ಮೂರನೇ ಗ್ರಹವೋ ಮಂಗಳ ಗ್ರಹವೋ ಸರ್ವ ಮಂಗಳ ರೂಪನೋ, ಮೂರನೇ ಗ್ರಹವು ಮಂಗಳ ಗ್ರಹವು ಸರ್ವ ಮಂಗಳ ರೂಪನು. ಬೇಡಿದವರಿಗೆ ಕೊಡುವನು ವರವ, ಬೇಡಿದವರಿಗೆ ಕೊಡುವನು ವರವ, ಅಂಗಾರಕ ಗ್ರಹ ಇವನಿವನು, ಅಂಗಾರಕ ಗ್ರಹ ಇವನಯ್ಯ. ಸನ್ಮಾನಿತ ಬುಧಗ್ರಹದ ವಿಚಾರವನ್ನು ಹೇಳ್ತಾರೆ, ಮನಸ್ಸಿಟ್ಟು ಕೇಳೆಂಬುದಾಗಿ ಬುಧಗ್ರಹದ ವಿಚಾರವನ್ನು ಹೇಳ್ತಿದ್ದಾನಂತೆ. ನಮ್ಮಯ ಗ್ರಹವು ಬುಧ ಗ್ರಹವು, ನಮ್ಮಯ ಗ್ರಹವು ಬುಧ ಗ್ರಹವು, ನಮ್ಮಯ ಗ್ರಹವಯ್ಯ ಬುಧ ಗ್ರಹವು, ನಮ್ಮಯ ಗ್ರಹವಯ್ಯ ಬುಧ ಗ್ರಹವು, ನಮ್ಮಯ ಗ್ರಹವಯ್ಯ ಬುಧ ಗ್ರಹವು. ಗುರುವಿನ ಗ್ರಹದ ವಿಚಾರವನ್ನು ಹೇಳ್ತಕ್ಕಂಥವನು ಮನಸ್ಸಿಟ್ಟು ಕೇಳಬೇಕು ಮಹಿಮರೆ ಎಂದಾಗ ಆ ಗುರುವಿನ ವಿಚಾರವನ್ನು ಹೇಳ್ತಿದ್ದಾರಂತೆ ಪಂಡಿತೋತ್ತಮರು. ಗುರುವು ಮಹಾಶ್ರೇಷ್ಠ, ಗುರುವು ಬಲವಂತ, ದೇವಾನೋ ದೇವತೆಗೆ ಗುರುವಾಗಿಯೋ, ಗುರುವು ಮಹಾಶ್ರೇಷ್ಠ, ಗುರುವು ಮಹಾಶ್ರೇಷ್ಠ. ಶುಕ್ರ ಗ್ರಹದ ವಿಚಾರವನ್ನು ಹೇಳ್ತಿದ್ದೇನೆ, ಮನಸ್ಸಿಟ್ಟು ಕೇಳು ಎಂಬುದಾಗಿ ಶುಕ್ರ ಗ್ರಹದ ವಿಚಾರವನ್ನು ಹೇಳ್ತಿದ್ದಾನಂತೆ. ಅಪ್ಪ, ಈ ಶುಕ್ರ ಗ್ರಹ ಯಾರಿಗೆ ಒಲವೇ ಆಗ್ತದೋ ಅವರಿಗೆ ಸಕಲ ಸೌಖ್ಯಗಳು ಕೊಡ್ತಾನೆ ಭಗವಂತ ಅಂದಾಗ ಶುಕ್ರ ಗ್ರಹದ ವಿಚಾರವನ್ನು ಹೇಳ್ತಿದ್ದಾನಂತೆ. ಶುಕ್ರನೆಂಬೋ ಗ್ರಹವು ತಾನೋ ಕೇಳು ರಾಜ ವಿಕ್ರಮ, ಶುಕ್ರನೆಂಬೋ ಗ್ರಹವು ತಾನೋ ಕೇಳು ರಾಜ ವಿಕ್ರಮ, ಶುಕ್ರನೆಂಬೋ ಗ್ರಹವು ತಾನೋ. ವೀರ್ವರು ರಾಹುಕೇತುಗಳ ವಿಚಾರವನ್ನು ಬಲ್ಲವರು. ರಾಹುಕೇತುಗಳ ವಿಚಾರವನ್ನು ಹೇಳ್ತಕ್ಕಂಥ ಮನಸ್ಸಿಟ್ಟು ಕೇಳಿ ಮಹಾರಾಜ ಅಂದಾಗ ಕುಲದವರು ರಾಹುಕೇತುಗಳೆಂಬೋ ರಕ್ಕಸ ಕುಲದವರು. ನಾನು ಹೇಳುವ ಗ್ರಹವೆಂದರೆ ಶನಿ ಗ್ರಹ. ಮನಸ್ಸಿಟ್ಟು ಕೇಳು ಎಂಬುದಾಗಿ ಶನಿ ಗ್ರಹದ ವಿಚಾರವನ್ನು ಹೇಳ್ತಿದ್ದಾನಂತೆ. ವಿಕ್ರಮಾದಿತ್ಯ ಪ್ರಭು, ಈ ಗ್ರಹದ ವಿಚಾರವನ್ನು ಕೇಳಿ ಎಂಬುದಾಗಿ ಗ್ರಹದ ವಿಚಾರವನ್ನು ಹೇಳ್ತಿದ್ದಾನೆ. ಶನಿ ರಾಜ ಗ್ರಹ ತೇಜ ಪೂಜೆಯ ಮಾಡೋ ಮಹಾರಾಜ.
ಈ ರೀತಿ ಕಥಾಭಾಗದಲ್ಲಿ ಆ ಕಥೆಯ ಅನುಗುಣವಾಗಿ ಸಂದರ್ಭಕ್ಕೆ ತಕ್ಕಂತೆ ಈ ರೀತಿ ಮುತ್ತೈದೆಯರಿಗೆ ಅರ್ಶಿನ ಕುಂಕುಮ ಕೊಡೋದಾಗಿರ್ಬೋದು, ಪ್ರಸಾದ ಕೊಡೋದು, ಹಾಗೆ ಮಹಾಮಂಗಳಾರತಿಯನ್ನು ಮಾಡೋದು, ಈ ರೀತಿ ಒಂದು ಪೂಜೆಗಳೆಲ್ಲನೂ ನಡೀತಾ ಇರುತ್ತೆ.
ತಂದೆಯು ನೀನಯ್ಯ, ತಂದೆಯು ನೀನಯ್ಯ, ತಾಯಿಯು ನೀನಯ್ಯ, ಬಂಧವು ನೀನಯ್ಯ, ಬಳಗವು ನೀನಯ್ಯ. ಮುತ್ತಿನ ಬಾಲೆ ಮಂಗುತ ಬಂಗಲ ಮುತ್ತಿನ ಮಂಗುತ ಮಂಗ ಹಾರುತ ಬರತೆನದೆ, ಹಂಸ ಹಾರುತ ಬರತೆನದೆ. ಅಯ್ಯೋ ಅಯ್ಯೋ ಬಾರಪ್ಪ, ಆನಂದದಿಂದ ನಮ್ಮನ್ ಕಾಯಪ್ಪ. ಆರತಿ ಬೆಳಗುವೆ ಬಾರಪ್ಪ, ಆನಂದದಿಂದ ನಮ್ಮನ್ ಕಾಯಪ್ಪ. ಆರತಿ ಬೆಳಗುವೆ ಬಾರಪ್ಪ, ಆನಂದದಿಂದ ನಮ್ಮನ್ ಕಾಯಪ್ಪ. ಕುಮಾರನೇ ಶ್ರೀ ಶನಿ ದೇವಾ, ಛಾಯ ಕುಮಾರನೇ ಶ್ರೀ ಶನಿ ದೇವಾ, ಕರುಣೆ ತೋರೋ ಮಹಾನುಭಾವ, ಕರುಣೆ ತೋರೋ ಮಹಾನುಭಾವ. ದೇವಾ ಆ, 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 ದೇವಾ.
ಇನ್ನು ಬೆಳಗ್ಗೆ ಒಳ್ಳೆ ಮುಹೂರ್ತದಲ್ಲಿ ಮಹಾಮಂಗಳಾರತಿ ಕೂಡ ಆಯಿತು. ಆ್ಯಂಡ್ ದೇವರಿಗೆ ನಮಸ್ಕರಿಸಿ ಎಲ್ಲರೂ ಬ್ಲೆಸ್ಡ್ ಫೀಲ್ ಆಯಿತು. ಆ್ಯಂಡ್ ಕಂಪ್ಲೀಟ್ಲಿ ಈ ಒಂದು ಬ್ಯೂಟಿಫುಲ್ ವ್ಲಾಗ್ ನಿಮಗೂ ಕೂಡ ನೋಡಿ ಇಷ್ಟವಾಗಿದೆ ಅಂತ ಭಾವಿಸ್ತೀನಿ. ದೇವರ ಆಶೀರ್ವಾದ ಸದಾ ಎಲ್ರಿಗೂ ಇರಲಿ ಅಂತ. ಆ್ಯಂಡ್ ಮತ್ತೆ ಸಿಗ್ತೀನಿ ಮತ್ತೊಂದು ವ್ಲಾಗಲ್ಲಿ. ಬಾಯ್.